ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜಮೀನಿನ ಸರ್ವೆ ಸ್ಕೆಚನ್ನು ನಿಮ್ಮ ಮೊಬೈಲ್ ಮೂಲಕ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡಿಕೊಳ್ಳೋದು ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ಜಮೀನಿನ ಸರ್ವೆ ಸ್ಕೆಚನ್ನು ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜಮೀನನ್ನು ಯಾರಾದರೂ ಒತ್ತುವರಿ ಮಾಡ್ಕೊಂಡಿದ್ರೆ ಅಥವಾ ನಿಮ್ಮ ಜಮೀನಿನ ನಿಖರವಾದ ಅಳತೆಗೆ ಸಂಬಂಧಪಟ್ಟಂತೆ ನೀವೇನಾದರೂ ಬೇರೆಯವರ ಜಮೀನುಗಳನ್ನು ಒತ್ತುವರಿ ಮಾಡ್ಕೊಂಡಿದ್ರೆ ಈ ಸರ್ವೆ ಸ್ಕೆಚ್ನಲ್ಲಿ ಸಂಪೂರ್ಣವಾದಂಥ ಮಾಹಿತಿ ತಿಳಿದುಕೊಳ್ಳ ತಿಳಿದು ಬರುತ್ತೆ. ಅದನ್ನು ಆನ್ಲೈನ್ ಮೂಲಕ ನೀವು ಚೆಕ್ ಮಾಡ್ಕೋಬೋದು. ಈಗ ಅತಿ ಸರಳವಾಗಿ ನಿಮ್ಮ ಮೊಬೈಲ್ ಮೂಲಕವೇ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತೇಳಿ ತಿಳಿದುಕೊಳ್ಳೋಣ. ಮೊದಲಿಗೆ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ಗೆ ಹೋಗಿ ಭೂಮಿ ಆನ್ಲೈನ್ ಅಂತೇಳಿ ಸರ್ಚ್ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಸರ್ಚ್ ಮಾಡೋಕೆ ಆಗದೇ ಇದ್ದಲ್ಲಿ ಇದೇ ವಿಡಿಯೋ ಕೊಟ್ಟಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇದು ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಆಗಿರುತ್ತೆ, ಭೂಮಿ ಆನ್ಲೈನ್ ಲ್ಯಾಂಡ್ ರೆಕಾರ್ಡಿಂಗ್ ಡಾಟ್ ಅಂತೇಳಿ. ಈ ವೆಬ್ಸೈಟ್ ಮೂಲಕ ನೀವು ಹಳೆಯ ನಿಮ್ಮ ಹೊಲದ ಉತ್ತಾರಗಳನ್ನಾಗಿರ್ಬೋದು, ಪಹಣಿಗಳನ್ನು ಮತ್ತು ಎಮ್ ಆರ್ಗಳಾಗಿರ್ಬೋದು, ಖಾತಾಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಗಳಾಗಿರ್ಬೋದು, ಸರ್ವೇಯರ್ ಡಿಪಾರ್ಟ್ಮೆಂಟ್ ಡಾಕ್ಯುಮೆಂಟ್ ಆಗಿರ್ಬೋದು, ಎಲ್ಲ ಮಾಹಿತಿಗಳನ್ನು ತಿಳಿದುಕೊಳ್ಬೋದು. ಮುಂದಿನ ದಿನಮಾನಗಳಲ್ಲಿ ಒಂದೊಂದಾಗಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಇದೇ ಮೊದಲ ಬಾರಿಗೆ ರೈತ ಬಾಂಧವರು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ವಿಡಿಯೋನ ವೀಕ್ಷಣೆ ಮಾಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಇವತ್ತಿನ ಈ ವಿಡಿಯೋದಲ್ಲಿ ಸರ್ವೆ ಸ್ಕೆಚನ್ನು ಯಾವ ರೀತಿಯಾಗಿ ನೋಡುವುದು ಅಂತೇಳಿ ತಿಳಿದುಕೊಳ್ಳೋಣ. ಇಲ್ಲಿ ಈ ರೀತಿಯಾದಂಥ ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ಕಾಣ್ತಾ ಇರ್ಬೋದು ಸರ್ವೆ ಸ್ಕೆಚ್ ಅಂತೇಳಿ. ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ, ಸರ್ವೆ ಸ್ಕೆಚ್ ಅಂತೇಳಿ. ಈ ರೀತಿ ಓಪನ್ ಆದ ತಕ್ಷಣ ಇದರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ ಅಂತೇಳಿ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ಗ್ರಾಮವನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತಿದೆ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮ್ಮ ಜಿಲ್ಲೆಯನ್ನು ಹಾಕಬೇಕಾಗತ್ತೆ. ಇಲ್ಲಿ ಅನೇಕ ಜಿಲ್ಲೆಗಳು ಕೂಡ ಬರ್ತಾ ಇದೆ, ಕಾಣ್ತಾ ಇರ್ಬೋದು. ನಿಮ್ಮ ಜಿಲ್ಲೆಯನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಗ್ರಾಮವನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಿಮ್ಮ ಸರ್ವೆ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ನಂತರ ಇಲ್ಲಿ ಸರ್ವೆ ನಂಬರನ್ನು ಎಂಟ್ರಿ ಮಾಡ್ಕೊಂಡ ತಕ್ಷಣ ಇಲ್ಲಿ ಸರ್ನಾಕ್ ಕೇಳುತ್ತೆ, ಆಟೋಮೆಟಿಕ್ ಬಂದಿರುತ್ತೆ. ಅಲ್ಲಿ ನೋಡಿಕೊಂಡು ನೀವು ಸರ್ನಾಕನ್ನು ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡ್ಕೊಂಡ ತಕ್ಷಣ ಇಲ್ಲಿ ಹಿಸ್ಸಾ ನಂಬರನ್ನು ಕೇಳುತ್ತೆ. ಅಂದರೆ ನಿಮ್ಮ ಸರ್ವೆ ನಂಬರ್ನಲ್ಲಿ ಎಷ್ಟು ಮಾರ್ಗೇಜ್ ಆಗಿದೆ ಅಲ್ಲ, ಅಂದರೆ ಎಷ್ಟು ಜನ ಹಂಚಿ ಹೋಗಿದಾರಲ್ಲ ಅವರ ಹಿಸ್ಸಾ ನಂಬರ್ ಬರುತ್ತೆ. ಒಂದು, ಎರಡು ಆಗಿರ್ಬೋದು, ಮೂರು ಆಗಿರ್ಬೋದು. ನಿಮ್ಮದು ಜಮೀನಿನ ಅಣ್ಣ ತಮ್ಮಂದಿರಿಗೆ ಎಷ್ಟು ಸರ್ವೆ ಹಂಚಿ ಹೋಗಿದೆಯಲ್ಲ ಅಷ್ಟು ಹಿಸ್ಸಾ ನಂಬರ್ ಬರುತ್ತೆ. ನಿಮ್ದು ಯಾವ ಹಿಸ್ಸಾ ನಂಬರ್ ಇದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು ಮಾಲೀಕರ ಹೆಸರು ಬರುತ್ತೆ, ಅವರ ಜಮೀನಿನ ವಿಸ್ತೀರ್ಣ ಬರುತ್ತೆ. ನಂತರ ಇಲ್ಲಿ ಏನು ಮಾಡಿ ಅಂದರೆ ಇಲ್ಲಿ ಕಾಣ್ತಾ ಇರ್ಬೋದು, ಇಲ್ಲಿ ನೋಡಿ ವ್ಯೂ ಸ್ಕೆಚ್ ಆನ್ ಮ್ಯಾಪ್ ಅಂತೇಳಿ ಇಲ್ಲಿ ಮಾರ್ಕ್ ಮಾಡಿದೆ ನೋಡಿ. ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಲೋಡಿಂಗ್ ಮ್ಯಾಪ್ ಪ್ಲೀಸ್ ವೇಟ್ ಅಂತೇಳಿ ಬರುತ್ತೆ. ಇಲ್ಲಿ ನೋಡ್ಬೋದು ಜಮೀನಿನ ಸರ್ವೆ ಸ್ಕೆಚ್ ಸಂಪೂರ್ಣವಾದಂಥ ಮಾಹಿತಿ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೀವು ಎಲ್ಲರೂ ಕೂಡ ನೋಡ್ಕೋಬೋದು, ನಿಮ್ಮ ಊರಿನ ಪ್ರತಿಯೊಬ್ಬರ ಜಮೀನಿನ ಲಿಸ್ಟ್ ಕೂಡ ಬರುತ್ತೆ. ಇಲ್ಲಿ ಇಲ್ಲಿ ಸ್ವಲ್ಪ ಸರ್ವರ್ ಡೌನ್ ಇರೋದ್ರಿಂದ ಆಟೋಮೆಟಿಕ್ಕಾಗಿ ನಿಮ್ಮದು ಯಾವ ಜಮೀನು ಸರ್ವೆ ನಂಬರ್ ಹಾಕಿರ್ತೀರಲ್ಲ ಅಲ್ಲಿ ರೆಡ್ ಮಾರ್ಕಲ್ಲಿ ಬಂದಿರುತ್ತೆ.
ಇಲ್ಲಿ ನೋಡ್ಬೋದು, ಎಸ್, ಪ್ರತಿಯೊಂದು ಡೀಟೇಲ್ಸ್ ಕೂಡ ಓಪನ್ ಆಗಿರುತ್ತೆ, ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ ಯಾವ್ಯಾವ ಸರ್ವೆ ನಂಬರ್ ಇದೆ, ಎಷ್ಟು ಜಮೀನು ಇದೆ, ಪ್ರತಿಯೊಂದು ಡೀಟೇಲ್ಸ್, ನಿಮ್ಮ ಊರಿನ ಸುತ್ತಮುತ್ತಲಿನ ಪ್ರತಿಯೊಂದು ಡೀಟೇಲ್ಸ್ ಕೂಡ ಓಪನ್ ಆಗುತ್ತೆ. ಆದರೆ ಇಲ್ಲಿ ಸ್ವಲ್ಪ ಸರ್ವರ್ ಡೌನ್ ಇರುವುದರಿಂದ ನೀವು ಯಾವ ನಿಮ್ಮ ಸರ್ವೆ ನಂಬರನ್ನು ಹಾಕಿರ್ತೀರಿ ಅದು ರೆಡ್ ಮಾರ್ಕಲ್ಲಿ ಬಂದಿರುತ್ತೆ. ಎಷ್ಟು ಜಾಗ ಇದೆ, ಎಷ್ಟು ಎಕರೆ ಇದೆ ಅಂತೇಳಿ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಬಂದಿರುತ್ತೆ. ಈಗ ಸ್ವಲ್ಪ ಸರ್ವರ್ ಡೌನ್ ಇರೋದ್ರಂತ ಈ ರೀತಿ ತೋರಿಸ್ತಾ ಇರುತ್ತೆ. ಓಪನ್ ಆಯ್ತು ನೋಡ್ಬೋದು. ಪ್ರತಿಯೊಂದು ರೋಡ್ ಎಷ್ಟಿದೆ, ನಿಮ್ಮ ಬಾಜುಕ್ ಯಾರ್ದು ಹೊಲ ಎಷ್ಟಿದೆ, ಪ್ರತಿಯೊಂದು ಡೀಟೇಲ್ಸ್ ಕೂಡ ಇಲ್ಲಿ ಅತಿ ಸರಳವಾಗಿ ಚೆಕ್ ಮಾಡ್ಕೋಬೋದು. ಇದು ಇವತ್ತಿನ ನಿಮ್ಮ ಸರ್ವೆ ಸ್ಕೆಚ್ಚನ್ನು ಡೌನ್ಲೋಡ್ ಮಾಡ್ಕೊಳ್ಳುವಂಥ, ಇದನ್ನು ಬೇಕಾದರೆ ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು, ಅವಕಾಶ ಕೂಡ ಇದೆ. ಇಲ್ಲಿ ಸ್ವಲ್ಪ ಸರ್ವರ್ ಡೌನ್ ಇರುವುದರಂತರ ಅದು ಆಪ್ಷನ್ ತೋರಿಸ್ತಾ ಇಲ್ಲ. ಅಲ್ಲಿ ಆಟೋಮೆಟಿಕ್ಕಾಗಿ ಸರ್ವರ್ ಚಲೋ ಇರುವ ಜಾಗದಲ್ಲಿ ಹೋಗಿ ನೀವು ಓಪನ್ ಮಾಡಿದರೆ ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಆಪ್ಷನ್ ಕೂಡ ತೋರಿಸುತ್ತೆ ಅದು. ಇದು ಇವತ್ತಿನ ಸರ್ವೆ ಸ್ಕೆಚ್ಚನ್ನು ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು ಮತ್ತು ನೋಡಿಕೊಳ್ಳುವಂತಹ ಸಂಪೂರ್ಣವಾದಂಥ ವಿಧಾನ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಇತರ ನಿಮ್ಮ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿ. ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.